ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಅಲ್ವಾ? ಎಲ್ಲ ಜಾಯ್ನ್ ಆಗಿರಿ, ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ಪ್ರಶ್ನೋತ್ತರಗಳು ಏನದಾವ ಅಂತ ನಾವು ಇಲ್ಲಿ ನೋಡೋಣ. ಯಾರು ಇನ್ನೂ ನಿಮ್ಮ ಸ್ನೇಹಿತರು ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡಿ ಮತ್ತು ಅವ್ರಿಗೂ ಕೂಡ ತರಗತಿಗೆ ಜಾಯ್ನ್ ಮಾಡಿಸ್ಬೋದು. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ ಇವತ್ತಿನ ತರಗತಿ. ಮೊದಲೇ ಪ್ರಶ್ನೆ ಗಮನಿಸ್ಕೊಳ್ಳಿ. ಎಲ್ರಿಗೂ ಗುಡ್ ಈವ್ನಿಂಗ್ ರೀ. ಕನ್ನಡ ಸಾಹಿತ್ಯ ಚರಿತ್ರೆಯ ಮತಪರವಾದ ಕ್ರಮಕ್ಕೆ ಮೊಟ್ಟ ಮೊದಲು ವಿರೋಧ ವ್ಯಕ್ತಪಡಿಸಿದಂತಹ ಕವಿ ಯಾರು? ನಿಮ್ಮ ಆಯ್ಕೆಗಳ ಗಮನಿಸ್ಕೊಳ್ಳಿ. ರಂಶ್ರೀ ಮುಗುಳಿ, ತಸು ಶಾಮರಾಯರು, ತೀತಾ ಶರ್ಮಾ, ಆರ್ ನರಸಿಂಹಾಚಾರ್ಯ. ಯಾವ್ದಾಗತ್ತ? ಗುಡ್ ಈವ್ನಿಂಗ್ ರೀ, ಎಲ್ರಿಗೂ ನಮಸ್ಕಾರ. ಸುಮಾರು ಉತ್ತರ ಬರ್ತಾ ಇದಾವ. ತೀತಾ ಶರ್ಮಾ, ತಿರುಮಲೆ ತಾತಾಚಾರ್ಯ ಶರ್ಮಾ ಅಂತ ಕರಿತೀರಿ, ಇದು ಸರಿಯಾದ ಉತ್ತರ ಆಗ್ತದ. ರಂಶ್ರೀ ಮುಗುಳಿ, ರಂಗನಾಥ್ ಶ್ರೀನಿವಾಸ್ ಮುಗುಳಿ ಇವ್ರದ್ದು ರಸಿಕ ರಂಗ ಎನ್ನುವುದು ಕಾವ್ಯನಾಮ ಎನ್ನುವುದು ನೆನ್ಪಿಟ್ಕೊಳ್ಳಿ. ಮತ್ತು ಕನ್ನಡ ಸಾಹಿತ್ಯ ಚರಿತ್ರೆ ಇವ್ರದ್ದು ಯಾವ್ದ್ರಿ? ಕನ್ನಡ ಸಾಹಿತ್ಯ ಚರಿತ್ರೆ ಅಂತಕ್ಕಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ಐತಿ. ಓಕೆ, ನೆನ್ಪಿಟ್ಕೊಳ್ರಿ. ಇನ್ನ ತಸು ಶಾಮರಾಯರ್ ಏನದವರಲ್ಲ, ಇವರು ರಂಶ್ರೀ ಮುಗುಳಿಯವರ ಬಸವ ಯುಗಕ್ಕೆ ಆಕ್ಷೇಪ ವ್ಯಕ್ತಪಡಿಸಿ ಅದು ಬಸವ ಯುಗ ಅಲ್ಲ ಹರಿಹರ ಯುಗ ಅಂತ ಕರೀರಿ ಅಂತ ಹೇಳಿರ್ತಾರ, ಅದು ಕೂಡ ಗೊತ್ತಿರ್ಲಿ. ಇನ್ನು ಆರ್ ನರಸಿಂಹಾಚಾರ್ಯ ಅವರು ಕನ್ನಡ ಸಾಹಿತ್ಯ ಚರಿತ್ರೆಯನ್ನ, ಕನ್ನಡ ಸಾಹಿತ್ಯ ಚರಿತ್ರೆಯ ಅಧ್ಯಯನ ವಿಭಾಗ ಕ್ರಮ ಮೊದಲು ಮಾಡಿದವರು ಇವರು. ಅಧ್ಯಯನ ವಿಭಾಗ ಕ್ರಮವನ್ನ ಮೊದಲು ಮಾಡಿದಂತವ್ರು ಯಾರು ಅಂತಂದ್ರೆ ಇವರೇ ಆಗಿರ್ತಾರೆ. ಮೊದಲು ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಮೂರು ಭಾಗವಾಗಿ ಏನಪ್ಪಾ ಅಂದ್ರೆ ಅಧ್ಯಯನ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾರೆ ಅವರು. ಏನಂತಾರ? ಜೈನ ಯುಗ, ಎರಡನೇದಾಗಿ ವೀರಶೈವ ಯುಗ, ಮೂರನೇದಾಗಿ ವೈಷ್ಣವ ಯುಗ ಅಂತ ಮೂರು ಭಾಗ ಮಾಡಿದ್ರು ಅಂತಕ್ಕಂಥದ್ದನ್ನ ಗಮನಿಸ್ಕೋಬೇಕು ನೀವು. ಕರ್ನಾಟಕ ಕವಿಚರಿತ್ರೆ ಅನ್ನುವಂಥದ್ದು ಇವ್ರ ಕೃತಿಯಾಗಿರ್ತದ್ರಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಈ ತೀತಾ ಶರ್ಮಾ ಏನದಾರಲ್ಲ ಅವ್ರನ್ನ ಕನ್ನಡ ವಕ್ಕಿ ಅಥವಾ ಪಂಡಿತ ವಕ್ಕಿ ಅಂತ ಕೂಡ ಕರಿತಿದ್ರು, ಗೊತ್ತಿರ್ಲಿ. ಈ ಕೆಳಗೆನೆ ಯಾರು ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಕಾವೇರಿ ನದಿಗೆ ಹೋಲಿಕೆ ಮಾಡ್ಯಾರ? ಆಯ್ಕೆಗಳು ಎಂ ಚಿದಾನಂದ ಮೂರ್ತಿಯವರು, ಬಿ ಎಂ ಶ್ರೀಕಂಠಯ್ಯನವರು, ಇ ಪಿ ರೈಸ್, ಈ ಮೇಲಿನ ಯಾರು ಅಲ್ಲ ಅಂತ ಇದೆ. ಉತ್ತರ ನೋಡಿ, ಬಹಳ ಸರಳವಾಗಿರುವಂತ ಪ್ರಶ್ನೆ. ಉತ್ತರ ಆಲ್ಮೋಸ್ಟ್ ಎಲ್ರು ಬಿ ಕೊಡ್ತಾ ಇದ್ರಿ, ವೆರಿ ಗುಡ್ ರೀ. ಬಿ ಯಾರು? ಬಿ ಎಂ ಶ್ರೀಕಂಠನವರು ಕಾವೇರಿ ನದಿಗೆ ಹೋಲಿಸ್ತಾರ. E P Rice, Edward P Rice ಅಂತ ಬರ್ತಾರೆ. ಇವ್ರೇನಿದಾರಲ್ರಿ, ಇದೇ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸ್ತಾರ, ಹರಿಯುವ ಹೊಳೆಗೆ ಹೋಲಿಸ್ತಾರ, ಇದು ಗೊತ್ತಿರ್ಲಿ. ಎಂ ಚಿದಾನಂದ ಮೂರ್ತಿ ಅವ್ರು ಏನಿದಾರಲ್ಲ, ಇವರು ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಾರ. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದವ್ರು ಯಾರು ಅಂತ ಕೇಳಿದ್ರೆ ಎಂ ಚಿದಾನಂದ ಮೂರ್ತಿ ಅಂತ ಹೇಳ್ತಾ ಬರ್ಬೇಕು. ಇವ್ರದ್ದು ಒಂದು ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ಐತಿ, ಯಾವ್ದ್ರಿ ಅಂದ್ರೆ ಹೊಸತು ಹೊಸತು. ಹೊಸತು ಹೊಸತು ಅನ್ನೋದು ಎಂ ಚಿದಾನಂದ ಮೂರ್ತಿ ಅವರ ಕೇಂದ್ರ ಸಾಹಿತ್ಯ ವಿಜತ್ ಕೃತಿ ಐತಿ, ಗೊತ್ತಿರ್ಲಿ. ನೆಕ್ಸ್ಟ್ ನೋಡ್ರಿ, ಮಡಿವಾಳ ಮಾಚಯ್ಯನವರ ಅಂಕಿತನಾಮ ಯಾವ್ದ್ರಿ? ಮಡಿವಾಳ ಮಾಚಯ್ಯನವರ ಅಂಕಿತನಾಮ. ಮಡಿವಾಳ ಮಾಚಯ್ಯನವರ ಅಂಕಿತನಾಮ ಕಲಿ ದೇವರ ದೇವ. ಕವಿ ಕಲಿ ದೇವರ ದೇವ ಅಂತ ಕರಿತಾ ಬರ್ತೀರಿ, ಕರೆಕ್ಟ್ ರೀ, ವೆರಿ ಗುಡ್. ಸೊ ಕೂಡಲ ಚನ್ನ ಸಂಗಮ ದೇವ ಅಂತ ಬಂದ್ರ ಚನ್ನ ಬಸವಣ್ಣನವರದು ಅಂತ ಹೇಳ್ತಾ ಬರ್ತೀರಿ. ಚನ್ನ ಬಸವಣ್ಣನವರದು, ಚನ್ನ ಬಸವಣ್ಣ ಕೂಡಲ ಚನ್ನ ಸಂಗಮ ದೇವ. ಕೂಡಲ ಸಂಗಮ ದೇವ ಬಂದ್ರೆ ಬಸವಣ್ಣ. ಗುಹೇಶ್ವರ ಅಂತ ಬಂದ್ರ ಅಲ್ಲಮ ಪ್ರಭುಗಳ ಅಂಕಿತನಾಮ. ಅಲ್ಲಮ ಪ್ರಭುಗಳು ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವೆ ಅವರು ಅಲ್ಲಮ ಪ್ರಭುಗಳು. ಅದೇ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡತಡಿಯವರು ಅಂತ ಬಂದ್ರ ಅದು ಅಕ್ಕ ಮಹಾದೇವರಾಗಿರ್ತಾರೆ. ಇನ್ನು ಉರ್ಲಿಂಗ ಪೆದ್ದಿಗಳ ಅರಸ, ಓಕೆ, ಉರ್ಲಿಂಗ ಪೆದ್ದಿಗಳ ಅರಸ ಅಂತಕ್ಕಂಥದ್ದು ಪುಣ್ಯಸ್ತ್ರೀ ಕಾಳವ್ವೆ ಅಂತ ಬರ್ತಾರೆ. ಪುಣ್ಯಸ್ತ್ರೀ ಕಾಳವ್ವೆ ಇವ್ರದಾಗಿರ್ತದ ನೋಡ್ರಿ. ಸರಿ, ನೆಕ್ಸ್ಟ್ ಬನ್ರಿ. ಕಾವ್ಯವನ್ನ ಓದುವಾಗ ಅರ್ಥ ಕೆಡದ ರೀತಿಯಲ್ಲಿ ಅಲ್ಲಲ್ಲಿ ತಡೆದು ಓದುವಾಗಿನ ನಿಲುಗಡೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ನಿಮ್ ಉತ್ತರ ಏನ್ ನೋಡ್ರಿಪ್ಪ? ವೆರಿ ಗುಡ್ ರೀ. ವೆಂಕಟೇಶ್ ಅವರು, ಸಿಯಾ ಅವರು, KR ಫುಲ್ಮುಲಾ, ಕೃಷಿ, ವಿಶಾಲ್, ಸಾನ್ವಿ ಅವರು, ದೀಪಿಕಾ ಅವರು, ಎಲ್ರು ಆಪ್ಷನ್ ಎ ಅಂತ ಕೊಡಕತ್ತೀರಿ. ಯತಿ, ಯತಿ ಅಂತಂದ್ರ ನಿಲುಗಡೆ. ಈ ಯತಿಯ ಕುರಿತಾಗಿ ಯತಿ ಎಂಬುದು ಸಿರುವ ತಾಣಂ, ಯತಿ ಎಂಬುದು ಸಿರುವ ತಾಣಂ ಅಂದವ್ರು ಯಾರು ಅಂದ್ರೆ ಶ್ರೀ ವಿಜಯ ಆಗಿರ್ತಾನ. ಶ್ರೀ ವಿಜಯ ಈ ಮಾತನ್ನ ಹೇಳಿರ್ತಾನ. ಯತಿ ಎಂಬುದು ಪ್ರತೀತ ಗುರುಸಿದಾಣಮಪ್ಪುದ, ಯತಿ ಎಂಬುದು ಪ್ರತೀತ ಗುರುಸಿದಾಣಮಪ್ಪುದ ಅಂತ ಕರೆದಂತವನ್ ಯಾರು ಅಂತಂದ್ರ ಆತ ಒಂದನೇ ನಾಗವರ್ಮ ಆಗಿರ್ತಾನ. ಒಂದನೇ ನಾಗವರ್ಮ. ಇದೇ ಯತಿಯ ಕುರಿತಾಗಿ ಯತಿ ಯತಿ ವಿಲಂಗನದಿಂದರಿತಲ್ತೆ, ವಿಲಂಗನದಿಂದರಿತಲ್ತೆ ಕನ್ನಡಂ, ಇದನ್ನ ಕೇಳ್ದ, ಇದನ್ನ ಕನ್ನಡಂ ಅಂದವನು ಕೇಶಪ್ಪ ಆಗಿರ್ತಾನ ನೋಡ್ರಿ. ಕೇಶಪ್ಪ, ಕೇಶಿರಾಜ, ಕೇಶಿರಾಜ. ಯತಿ ವಾಗ್ವಿರಾಮೋ ಯತಿಹ, ಹಿಂಗೆಲ್ಲ ಮತ್ತೆ ಹಲವು ಕವಿಗಳು ಏನಪ್ಪಾ ಅಂದ್ರೆ ಹೇಳ್ತಾ ಬರ್ತಾರ. ಸೊ ಇವೆಲ್ಲ ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಬನ್ರಿ, ತೇರ್ಗಡೆಯಾದ ಯಾವ ಸಂಧಿ ನೋಡ್ರಿಪ್ಪ? ತೇರ್ಗಡೆಯಾದ ಇನ್ನು ಬಹಳ ಜನ ಬಂದಂಗಿಲ್ಲ. ಫ್ಯೂ ಸೆಕೆಂಡ್ಸ್ ಒಳಗ ನಿಮ್ಮ ಸ್ನೇಹಿತರಿಗೆ ಲಿಂಕ್ ಅನ್ನು ಶೇರ್ ಮಾಡ್ರಿ ಗ್ರೂಪಿಗೆ. ಅವರು ಕೂಡ ಎಚ್ಚರಗೊಳಿಸ್ರಿ, ಅವರು ಬರ್ಲಲ್ಲ.
ಮಹೇಂದ್ರ ಹೇಗಿದ್ರಿ ಸ್ನೇಹಿತರೆ? ತೇರ್ಗಡೆ ಅದಿಕ್ ಆದ, ತೇರ್ಗಡೆ ಆದ ಪೂರ್ವೋತ್ತರಗಳಲ್ಲಿ ಯ ಇಲ್ಲ, ಸಂಧಿ ಪದವಾಗ ಯ ಬರ್ತಾ ಇದೆ. ಸೊ ಆಗಮ ಸಂಧಿ ಎಂತಹ ಆಗಮ ಕೇಳಿದ್ರ ಯಕಾರಾಗಮ ಸಂಧಿ. ಯಕಾರಾಗಮ ಸಂಧಿ ಅನ್ನೋದು ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ, ಮತ್ತೆ ಯಾರು ಜಾಯ್ನ್ ಆಗಿರಿ? Welcome to the class ರೀ. ಓಕೆ, ಇಲ್ಲಿ ಗಮನಿಸ್ಕೊಡ್ರಪ್ಪ, ಗಿಳಿಯು ಪಂಜರದೊಳಿಲ್ಲ ಯಾರ ನಾಟಕ ಇದು? ಆರಾಮಿದ್ದೀರಿ? ಓಕೆ ಮಹೇಂದ್ರ ಅವ್ರೆ. ಗಿಳಿಯು ಪಂಜರದೊಳಿಲ್ಲ ಪಿ ಲಂಕೇಶ್, ಪಾಳ್ಯದ ಲಂಕೇಶ್ ಅಂತ ಕರಿತಾ ಬರ್ತೀರಿ. ಹುಳಿ ಮಾವಿನ ಮರ ಎನ್ನುವುದು ಇವ್ರದ ಆತ್ಮಕಥನ ಅಂತಕ್ಕಂಥದನ್ನ ನೋಡ್ತಾ ಬರ್ತೀರಿ. ಇವ್ರದ್ದು ಪ್ರಮುಖ ನಾಟಕಗಳು ಅಂತ ಬಂದ್ರೆ ಬಿರುಕು, ಇಡಿಪಸ್ ಮತ್ತು ಅಂತಿಗೋನೆ ಅಂತಕ್ಕಂಥದ್ದು, ಗುಣಮುಖ, ನನ್ನ ತಂಗಿಗೊಂದು ಗಂಡು ಕೊಡಿ, ನನ್ನ ತಂಗಿಗೊಂದು ಗಂಡು ಕೊಡಿ, ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ಕ್ರಾಂತಿ ಬಂತು ಕ್ರಾಂತಿ ಅಂತಕ್ಕಂಥವುಗಳಾಗ್ಯಾವ. ಇನ್ ಇವ್ರದ್ದು ಕಲ್ಲು ಕರಗುವ ಸಮಯ ಕೇಂದ್ರ ಸಾಹಿತ್ಯ ನೋಡ್ರಿ. ಕಲ್ಲು ಕರಗುವ ಸಮಯ ಎನ್ನುವಂತ ಕೃತಿ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಆಗೈತಿ. ಇನ್ನು ಪಲ್ಲವಿ ಅಂತಕ್ಕಂತಹ ಚಲನಚಿತ್ರಕ್ಕೆ ಕೇಂದ್ರ ಸರ್ಕಾರದಿಂದ ಅತ್ಯುತ್ತಮ ನಿರ್ದೇಶಕ ಅಂತಕ್ಕಂಥ ಪ್ರಶಸ್ತಿ ಕೂಡ ಇವ್ರು ಪಡ್ಕೊಂಡಿದ್ರು. ಓಕೆ, ಇದು ಗೊತ್ತಿರ್ಲಿ. ಇನ್ನ ಪುರೋಹಿತ ತಿರುನಾರಾಯಣ್ ಅಯ್ಯಂಗಾರ್ ನರಸಿಂಹಾಚಾರ್, ಪುತಿ ನರಸಿಂಹಾಚಾರ್. ಸೊ ಇವ್ರದ್ದು ಶ್ರೀ ಹರಿಚರಿತೆ. ಶ್ರೀ ಹರಿಚರಿತೆ ಬಂದ್ರ ಪಂಪ, ಹಂಸ ದಮಯಂತಿ ಮತ್ತು ಇತರ ರೂಪಗಳು ಅಂತ ಬರ್ತದ. ಹಂಸ ದಮಯಂತಿ ಇದು ಬಂದ್ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ. ಇವುಗಳು ಗೊತ್ತಿರ್ಲಿ. ಕನ್ನಡಕ್ಕೆ ಯಾವ್ದದು ಪ್ರಗಾತದ ಪರಿಚಯ ಯಾರು ಅಂತ ಕೇಳಿದ್ರ ಅದು ನಮ್ಮ BM Srikantaiah. ಪ್ರಗಾತ ಪರಿಚಯ ಇವ್ರೇನ ಮಾಡ್ಕೊಟ್ರು, ಆದ್ರೆ ಕನ್ನಡದ ಮೊದಲ ಪ್ರಗಾತ ಬರೆದಂತದ್ದು ನಮ್ಮ DV ಗುಂಡಪ್ಪನವರು. DV ಗುಂಡಪ್ಪನವರು ಯಾವ್ದಾದ್ರು ಬೇಲೂರಿನ ಶಿಲಾಬಾಲಿಕೆಯರು, ಬೇಲೂರಿನ ಶಿಲಾಬಾಲಿಕೆಯರು ಅಂತ ಬರೀತಾರೆ. ಈ ಬೇಲೂರಿನ ಶಿಲಾಬಾಲಿಕೆಯರು ಅನ್ನೋದು ಕನ್ನಡದ ಮೊಟ್ಟ ಮೊದಲ ಪ್ರಗಾತ ಕೃತಿ. ಆದ್ರೆ BM ಶ್ರೀಕಂಠನವರ ಮೊದಲ ಪ್ರಗಾತ ಕೃತಿ ಅಂತ ಕೇಳಿದ್ರ ಮೈಸೂರಿನ ಮಕ್ಕಳ್ರಿ. ಮೈಸೂರಿನ ಮಕ್ಕಳು BM Shri ಅವರ ಮೊದಲ ಪ್ರಗಾತ ಕೃತಿ. ಆದ್ರೆ ಕನ್ನಡದ ಮೊದಲ ಪ್ರಗಾತ ಕೃತಿ ಬೇಲೂರಿನ ಶಿಲಾಬಾಲಿಕೆಯರು ಆಗಿರ್ತದೆ, DVG ಬರ್ತಿರ್ತಾರೆ. ಇನ್ನ ಪ್ರಗಾತಗಳ ಸಾಮ್ರಾಟ ಅಂತ ಬಂದ್ರ ಅದು ದೊಡ್ಡರಂಗೇಗೌಡರು. ದೊಡ್ಡರಂಗೇಗೌಡರು ಪ್ರಗಾತಗಳ ಸಾಮ್ರಾಟ. ಸುನೀತಿಗಳ ಸಾಮ್ರಾಟ ಬಂದ್ರೆ ಚನ್ನವೀರ್ ಕಣವಿ. ಇನ್ನ ದೊಡ್ಡರಂಗೇಗೌಡರದು ಮನುಜ ಎನ್ನುವುದು ಕಾವ್ಯನಾಮ. ಮನುಜ ಇವ್ರ ಕಾವ್ಯನಾಮ. ಮನಜ, ಮನಜ ಬಂದ್ರೆ ಮನಜ ಅವರೇನವರ ಕಾವ್ಯನಾಮ. ಹತಾರ ಶಬ್ದದ ಅರ್ಥ ಏನ್ ನೋಡ್ರಿಪ್ಪ. ಹತಾರ ಹತಾರ ಬಂದ್ರೆ ಆಯುಧ, ಕರೆಕ್ಟ್. ಆಯುಧ, ನಿಶಕ್ತ, ಶಕ್ತ. ಒಂಟಿ ಗುಂಪು ಅಂತ ಹೇಳ್ಬೋದಾ? ಒಂಟಿ. ಎಸ್, ನೆಕ್ಸ್ಟ್ ಬನ್ರಿ. ಇಲ್ಲಿ ನೋಡ್ರಿ, ಯಾವ ಭಾಗದ ತಪ್ಪಿತ ತಪ್ಪಿಲ್ಲ ಡಿ ಕೊಟ್ರಿ. ಮತ್ತೆ ಯಾರು ಜಾಯ್ನ್ ಆಗ್ರಿ? Welcome to the class friends. Avinash Manu ನಮಸ್ಕಾರ ಸ್ನೇಹಿತರೆ. ಇನ್ನೊಂದು ಸ್ಪಷ್ಟನೆಯನ್ನು ನೀಡಲು ಬಯಸುತ್ತೇನೆ. ತೇ ಮುರುಗಂದ ದೀರ್ಘ ಬರ್ಬೇಕಾಗಿತ್ತು, ಅದು ಬಂದಿಲ್ಲ. ಆಪ್ಷನ್ ಸಿ ತಪ್ಪಾಗದ. ಮೃತ ತದ್ಭವ ರೂಪವೇನು ನೋಡ್ರಿ. ಮೃತ KSP ನಮಸ್ಕಾರ ಸ್ನೇಹಿತರೆ. ಮೃತ ಮಿತ, ಮೃತ ಮಿತ ವೆರಿ ಗುಡ್ ರೀ. ಮೃತ ಮಿತ, ಮೃಗ ಬಂದ್ರ ಮಿಗ. ಮೃತ ಮಿತ ಮೃಗ ಮಿಗ, ಮೃತ ಮಿತ ಮೃಗ ಮಿಗ. ಶಂಕು ತದ್ಭವ ರೂಪವೇನು? ಶಂಕು. ಶೃಂಗ, ಶಶಿ ಸಸಿ ಅಂತ ಬರ್ತೈತಿ, ಹೌದಾ? ಹಾಗೇನೆ ಹರ್ಷ ಹರುಷ ಅಂತ ಆಗ್ತತಿ, ವರ್ಷ ವರುಷ ಅಂತ ಆಗ್ತತಿ. ಅಂದ್ರೆ ಶ ಮತ್ತು ಶಗಳೇನಾಗ್ತಾವ ತದ್ಭವಕ್ ಬರುವಾಗ ಸಕಾರವಾಗ್ತಾವ. ಶಂಕು ಬಂದ್ರ ಸಂಕು ಅಂತ ಆಗ್ತತ. ಆಪ್ಷನ್ ಡಿ. ಡಿ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಪಂಚತ್ವ ಸಮನಾರ್ಥಕ ರೂಪವೇನ್ರಿ? ಸುಮಾರು ಸರಿ ನೋಡಿರಿಪ. ಬ್ರಾಹ್ಮಣ ವರ್ಗ, ಕಮಲ, ಸಾವು, ಮೊಸರಿ. ಮೊಸರಿ ಎಲ್ಲ ಮೊಸರು ಮಾಡ್ಕೊಳ್ರಿ ಅದನ್ನ, ಮೊಸರು ಅಂತ ಐತಿ. ಪಂಚತ್ವ, ಪಂಚತ್ವ ಭೂಮಿ, ಆಕಾಶ, ನೀರು, ವಾಯು, ಬೆಂಕಿ, ಇವುಗಳನ್ನ ಪಂಚಮಹಾಭೂತಗಳು ಅಂತ ಕರಿತಾ ಬರ್ತಾರೆ. ಸೊ ದೇಹ ಸುಟ್ಟಾಗ ಇದ್ರಲ್ಲಿ ವಿಲೀನವಾಗ್ತತಿ ಅಂತ ಹೇಳ್ತಾ ಬರ್ತಾರ. ಪಂಚತ್ವ ಅಂದ್ರೆ ಇಲ್ಲಿ ಸಾವು ಅಂತ ಹೇಳ್ರಿ. ಆಪ್ಷನ್ ಸಿ ಸಾವು, ಪಂಚಭೂತಗಳಲ್ಲಿ ವಿಲೀನವಾಗುವಿಕೆ. ಸರಿ, ಇದನ್ನ ನೋಡ್ರಿ. ಪಂಚಾಸ್ಯ ಅಂತ ಬಂದ್ರೆ ಸಿಂಹ, ಕರೆಕ್ಟ್ ಅನ್ಲಕ್ಕಿ ಅವ್ರೆ. ಬಂದರು.
ಬಂದರು ಅಂತ ಬಂದ್ರ ಪೋರ್ಚುಗೀಸ್ ಭಾಷೆ ಶಬ್ದ ಅಂತ ಸುಮಾರು ಜನ ಹೇಳತ್ರಿ. ಎಲ್ಲೋ ಕೆಲವರು ಅರಬ್ಬಿ ಹೇಳಕತ್ತೀರಿ. ಅರಬ್ಬಿ ಎಲ್ಲ ಪೋರ್ಚುಗೀಸ್ ಭಾಷೆ ಶಬ್ದನ ಅದು. ಮತ್ತಿದ್ರೆ ಪೋರ್ಚುಗೀಸ್ ಭಾಷೆ ಶಬ್ದಗಳು ಅಂತ ಬಂದ್ರ ಮೇಸ್ತ್ರಿ, ಇಸ್ತ್ರಿ, ನಿಂಬೆ, ಬಟಾಟೆ, ಅನಾನಸ್, ಹೌದಾ? ಆಮೇಲೆ ಕಂದೀಲು, ಲಾಟೀನು, ತಂಬಾಕು, ಇವೆಲ್ಲ ಆಗಿರ್ತಾವ ನೋಡ್ರಿ. ಪಂಕ ಎಂಬ ಪದದ ಅರ್ಥ ಏನ್ ನೋಡ್ರಿ. ಪಂಕ ಒಂದ್ ಎಕ್ಸಾಮ್ ಒಳಗ ಹಿಂಗ್ ಕೇಳಿದ್ದಾವ, ಪಂಕಜ ಎಂಬಲ್ಲಿ ಪಂಕ ಡ್ಯಾಶ್ ಅಂತ ಕೇಳಿದ್ದ, SD ಒಳಗ ಅನ್ಕೊಂತೀನಿ. ಪಂಕಜ ಅಲ್ಲಿ ಪಂಕ ಏನಾಗ್ತದ? ಪಂಕಜ ನೋಡ್ರಿ, ಪಂಕ ಅಂದ್ರ ಕೆಸರು, ಜ ಅಂದ್ರ ಜನಿಸಿರುವಂತದ್ದು, ಕೆಸರಿನಲ್ಲಿ ಜನಿಸಿರುವಂತದ್ದು ಕಮಲ ಅಂತ ಹೇಳ್ತಾ ಬರ್ತಾರೆ. ಕಮಲ, ಕಮಲಗ ಪಂಕಜ, ಜಲಜ, ಸರೋಜ, ನೀರಜ, ಈ ತರ ಎಲ್ಲ ಕರಿತಾ ಬರ್ತಾರೆ ನೋಡ್ರಿ. ಕೆಸರು, ಪಾಪ ಮತ್ತು ಬೀಸಣಿಕೆ ಇವೆಲ್ಲವುಗಳು ಪಂಕಕ್ಕಿರುವಂತಹ ಸಮಾನಾರ್ಥಕಗಳು. ಸಾಮಗಾನ, ಚಲುವಲುವು, ಕಾರ್ತಿಕ, ಅನಾವರಣ ಇವೆಲ್ಲ ಕವನ ಸಂಕಲನಗಳಾಗ್ಯಾವ. ಯಾರ್ದು? ಯಾರ ಕವನ ಸಂಕಲನಗಳು ನೋಡ್ರಿ? ಬೀಸಣಿಕೆನೂ ಬರ್ತದ, ಪಂಕ, ಕರೆಕ್ಟ್ ರೀ. GS ಶಿವರುದ್ರಪ್ಪನವರು ಮೂರನೇ ರಾಷ್ಟ್ರಕವಿ ನಮ್ಮ ಕನ್ನಡದ್ದು. ಇವ್ರದ್ದು ಸಾಮಗಾನ, ಕಾರ್ತಿಕ, ಚಲುವಲುವು ಇವೆಲ್ಲ ಕವನ ಸಂಕಲನಗಳಾಗಿರ್ತಾವ. ಮತ್ ಇವ್ರದ್ದು ಕಾವ್ಯಾರ್ಥ ಚಿಂತನ ಅಂತ ಕೃತಿ ಐತಿ. ಕಾವ್ಯಾರ್ಥ ಚಿಂತನ ಇದು ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ನೋಡ್ರಿ. ಕಾವ್ಯಾರ್ಥ ಚಿಂತನ ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಆಗಿರ್ತೈತಿ. ವಿಜಯದಾಸರ ಅಂಕಿತ ನಾಮ ಯಾವ್ದು ನೋಡ್ರಿ? ವಿಜಯದಾಸರದ ಅಂಕಿತ ನಾಮ ಜಗನ್ನಾಥ ವಿಠಲ, ಗೋಪಾಲ ವಿಠಲ, ಹಯವದನ ವಿಠಲ, ವೇಣುಗೋಪಾಲ ಅಂತ ಇದೆ ವಿಜಯದಾಸರು. ವಿಜಯದಾಸರನ್ನ ಏನಂತ ಕರೆದಾರ? ಸುಳಾದಿ ದಾಸರು ಅಂತ ಕರೆದಾರ ನೋಡ್ರಿ. ದಾಸ ಸಾಹಿತ್ಯದೊಳಗ ಸುಳಾದಿ, ಉಗಾಭೋಗ, ಕೀರ್ತನೆ ಅಂತ ಮೂರು ಪದ್ಯ ಪ್ರಕಾರಗಳು ಬರ್ತವ. ಸುಳಾದಿ, ಕೀರ್ತನೆ, ಉಗಾಭೋಗ. ಆ ಸುಳಾದಿ ಅನ್ನುವಂತ ಪದ್ಯ ಪ್ರಕಾರದಲ್ಲಿ ಹಲವು ಪದ್ಯಗಳನ್ನ ಇವ್ರು ರಚನೆ ಮಾಡಿದ್ರಿಂದ ಇವರನ್ನ ಸುಳಾದಿ ದಾಸರು ಅಂತ ಕರೆದ್ರು. ಇವ್ರದ್ದು ವಿಜಯ ವಿಠಲ ಆಗಿರ್ತತಿ. ಇದ್ರೊಳಗ ಆಯ್ಕೆನೇ ಇಲ್ಲ, ಎಸ್ಪೆಷಲಿ ಈ ನಾಲ್ಕರಲ್ಲಿ ಆಯ್ಕೆ ಇಲ್ಲ. ಇವ್ರದ್ದು ಅಂಕಿತ ನಾಮ ವಿಜಯ ವಿಠಲ ನೋಡ್ರಿಪ್ಪ. ವಿಜಯ ವಿಠಲ ಯಾರೆಲ್ಲ ವಿಜಯ ವಿಠಲ ಹಾಕಿರಿ ನಿಮ್ ಉತ್ತರ ಸರಿ ನೋಡ್ರಿ. ವಿಜಯ ವಿಠಲ ಸ್ನೇಹಿತರೆ ಅದು. ಓಕೆ, ಜಗನ್ನಾಥ ವಿಠಲ ಜಗನ್ನಾಥ ಸರ್ದು, ಗೋಪಾಲದಾಸ ಗೋಪಾಲ ವಿಠಲರು, ರಾಘವೇಂದ್ರ ತೀರ್ಥರದು ವೇಣುಗೋಪಾಲ. ಅಂಡ್ ಇನ್ನೊಂದು ಜಗನ್ನಾಥ ದಾಸರನ್ನಲ್ಲ, ಇವ್ರನ್ನ ರಂಗೋಲಿ ದಾಸ ಅಂತ ಕರೀತಾರೆ.
ರಂಗೋಲಿ ದಾಸ. ಯಾಕೆ ಇವರಿಗೆ ರಂಗೋಲಿ ದಾಸ ಅಂತ ಕರಿತಿದ್ರು ಅಂತಂದ್ರ ಇವರು ರಂಗೋಲಿ ಬಿಡೋದನ್ನ ಹೇಳ್ಕೊಡ್ತಿದ್ರು ಅಂತ ಹೇಳಾಗತ್ತ. ರಂಗೋಲಿಯನ್ನ ಹೇಳ್ಕೊಡ್ತಿದ್ರು, ಜನಪದ ಕಲೆಗಳನ್ನ ಹೇಳ್ಕೊಡ್ತಿದ್ರು, ಹಂಗಾಗಿ ರಂಗೋಲಿ ದಾಸ ಅವರು. ಹೊರಮೈ ವಿಗ್ರಹ ರೂಪವೇ ನೋಡ್ರಿಪ್ಪ. ವಿಗ್ರಹ ರೂಪ ಅಂದ್ರೆ ಗೊತ್ತಲ್ಲ, ಸಮಾಸ ಶಬ್ದಗಳನ್ನ ಬಿಡಿಸಿ ಬರೆಯೋದಕ್ಕೆ ವಿಗ್ರಹ ರೂಪ ಅಂತ ಕರೆಸ್ಕೊಂತದ. ವಿಗ್ರಹ ರೂಪ ಮೈಯ ಹೊರಗು ಹೊರಮೈ, ಆಪ್ಷನ್ ಬಿ. ಮೈಯ ಹೊರಗು ಹೊರಮೈ, ಆಪ್ಷನ್ ಬಿ. ಯಾವ ಸಮಾಸ ಇದು? ಅವ್ಯಯೀಭಾವ ಸಮಾಸ ಅಥವಾ ಅಂಶಿ ಸಮಾಸ ಅಂತ ಹೇಳಿ, ಅಂಶಿ ಸಮಾಸ. ಓಕೆ, ಇಲ್ಲಿ ಗಮನಿಸ್ಕೊಳ್ಳಿ, ಪೃತನೆ ಅಂತ ಇದೆ. ಈ ಶಬ್ದದ ಅರ್ಥ ಏನ್ರಿಪ್ಪ? ಪೃತನೆ ಭೂಮಿ, ಯುದ್ಧ, ಸೂರ್ಯ, ಹೂ. ಪೃತನೆ. ದೇವಿ ಅವರೇ ನಮಸ್ಕಾರ, ಮತ್ತೆ ಯಾರು ಶಿವನಗರಿ, welcome to the class ರೀ. ಪೃತನೆ, ಪೃತನೆ ಅಂತ ಅಂದ್ರ ಆಲ್ಮೋಸ್ಟ್ ಎಲ್ರು ಇದು ಕೊಡಕತ್ತರಿ ನೋಡ್ರಿ. ಪೃತನೆ ಅಂತಂದ್ರ ಯುದ್ಧ ಅಂತ ಹೇಳ್ರಿ. ಪೃತನೆ ಅಂತಂದ್ರ ಯುದ್ಧ, ಸೈನ್ಯ ಅಂತ ಕೂಡ ಕರೀತಾರ ನೋಡ್ರಿ. ಅನುವರ, ಭವರ, ಯುದ್ಧ ಅಂತ ಹೇಳ್ತೇವಿ ಹೌದಲ್ಲ. ಅನುವರ, ಭವರ, ಅನುವರ ಅಂದ್ರೆ ಸೈನ್ಯ ಆಗತ್ತ, ಭವರ ಅಂದ್ರೆ ಯುದ್ಧ. ಆಮೇಲೆ ಕದನ, ಕಾಳಗ, ಆಂದೋಲನ, ಇವೆಲ್ಲ ಯುದ್ಧಕ್ಕಿರುವಂತ ಇನ್ನಿತರ ಸಮಾನಾರ್ಥಕಗಳು, ಸರಿನಾ? ಸೂರ್ಯ ಅಂದ್ರ ಕೆಂಗದಿರ, ಕೆಂಗದಿರ, ರವಿ, ಆದಿತ್ಯ, ಭಾಸ್ಕರ, ದಿನಕರ, ದಿನಪ, ಭಾನು, ಈಗೆಲ್ಲ ಕರಿತಾ ಬರ್ತೀರಿ. ಹೂಗ ಪುಷ್ಪ ಅಂತ ಹೇಳ್ತೇವಿ. ಹೂಗೆ ಪುಷ್ಪ, ಕುಸುಮ, ಹೌದಾ? ಹೂವಿಗೆ ಪುಷ್ಪ, ಕುಸುಮ, ಮತ್ತೆ ಕರಿತೀರಿ? ಅಲರ್, ಮಲರ್. ಅಲರ್ ಮಲರ್ ಅಂದ್ರೂ ಹೂವಾಗತ್ತ. ಅರಿಲ್ ಅಂದ್ರ ನಕ್ಷತ್ರ, ಅರಿಲ್ ಅಂದ್ರ ನಕ್ಷತ್ರ. ಎಲ್ಲರ್ ಅಂತಂದ್ರು ಹೂವನೇ, ಎಲ್ಲರ್ ಅಂದ್ರೆ ಹೂವನೇ. ಇನ್ನೊಂದ್ ಅರ್ಥದಲ್ಲಿ ಗಾಳಿ ಕೂಡ ಆಗತ್ತೆ, ಎಲ್ಲರ ಅಂದ್ರೆ ಗಾಳಿ ಕೂಡ ಆಗತ್ತೆ. ಎಸ್, ನೆಕ್ಸ್ಟ್ ಬನ್ರಿ. ತಾಳಬೇಕು ತಕ್ಕ ಮೇಳಬೇಕು, ಶಾಂತ ವೇಳೆ ಬೇಕು ಗಾನ ಪಾಡುವಗೆ. ಈ ಸಾಲುಗಳ ಕೀರ್ತನಕಾರ ಯಾರು ನೋಡ್ರಿಪ್ಪ? ಎಲ್ರು ಏ ಕೊಡಕತ್ತೀರಿ.
ಪುರಂದರದಾಸರು. ನೋಡ್ರಿ, ಇಲ್ಲಿ ಪುರಂದರ ಮತ್ತು ಕನಕದಾಸರು ಇಬ್ಬರನ್ನ, ಇದಕ್ಕೆ ಉತ್ತರ ಪುರಂದರದಾಸರು. ಪುರಂದರ ಕನಕದಾಸರು ಇಬ್ಬರನ್ನು ಕೂಡ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕರೀತಾರೆ ನೋಡ್ರಿ. ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಇವರಿಬ್ರು ಆಗಿದ್ರೆ, ಕನ್ನಡ ಹೊಸಗನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು, ಕನ್ನಡ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಬಂದ್ರೆ ಯಾರ್ರಿ? TS Venkannaiah. TS Venkannaiah ಒಂದು. ಎರಡನೇದಾಗಿ AR Krishnashastri. AR Krishnashastri ಇರ್ತಾರೆ ಕನ್ನಡ ಸಾಹಿತ್ಯ ಅಂತ ಬಂದ್ರ. ಇನ್ ಅದೇ ತರನಾಗಿ ಶಾಸನ ಸಾಹಿತ್ಯ ಅಂತ ಬಂದ್ರ, ಶಾಸನ ಸಾಹಿತ್ಯ ಅಂತ ಬಂದ್ರ ಇಲ್ಲಿ ನೀವು ಗಮನಿಸ್ಕೋಬೇಕಾಗಿರೋದು ಏನ್ರಿ ಅಂತಂದ್ರ, ಶಾಸನ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂದ್ರೆ ಇಬ್ಬರಾಗಿರ್ತಾರ. ಒಂದು ಫ್ಲೀಟ್ ಅಂತ ಬರ್ತಾರ, ಫ್ಲೀಟ್. ಇನ್ನೊಂದು ಎರಡನೇದು ಕರ್ನಾಟಕದ ಶಾಸನಗಳ ಪಿತಾಮಹ ಅಂತ ಕರೆಯಿಸ್ಕೊಳ್ಳುವಂತ BL rice ಆಗಿರ್ತಾರ ನೋಡ್ರಿ, BL rice. ಇವೆರಡು ಕೂಡ ಗೊತ್ತಿರ್ಲಿ ನೋಡ್ರಿ. ಇರ್ಮುಡಿ ಯಾವ ಸಮಾಸ? ಇರ್ಮುಡಿ ಯಾವ ಸಮಾಸ? ಎರಡು ಅದಕ್ಕೆ ಮಡಿ, ಇರ್ಮಡಿ. ಇರ್ಮಡಿ. ಪೂರ್ವಪದ ಸಂಖ್ಯಾವಾಚಿ ಆಗಿತ್ತು ಅಂದ್ರೆ ದ್ವಿಗು ಸಮಾಸ ಅಂತ ಹೇಳ್ಬೇಕು. ಪೂರ್ವಪದ ಸಂಖ್ಯಾವಾಚಿ, ಉತ್ತರ ಪದ ನಾಮಪದ ಕೊಟ್ಟಿರ್ಬೇಕು ಅದು. ಹಾಗಾದ್ರೆ ದ್ವಿಗು ಸಮಾಸ ಅಂತ ಹೇಳ್ತಾ ಬರ್ತೇವೆ. ಸರಿ, ನಾಲ್ಕೈದು ಯಾವ ಸಮಾಸ ರೀ? ನಾಲ್ಕೈದು ಯಾವ ಸಮಾಸ ನೋಡ್ರಿ. ನಾಲ್ಕೈದು, 4 ಅಧಿಕ 5, 4 5. ಎಷ್ಟ್ ಜನ ಬಂದಿದ್ರಪ್ಪ ಕೆಲ್ಸಕ್ಕ ಅಂತ ಕೇಳಿದಾಗ ಪರ್ಟಿಕ್ಯುಲರ್ ಆಗಿ ಹೇಳಂಗಿಲ್ಲ, ನಾವು ಗೊತ್ತಿರಂಗಿಲ್ಲ ಅಂತ ತಿಳ್ಕೊಡ್ರಿ. ನಾಲ್ಕೈದು ಜನ ಬಂದಿದ್ರಿ ಅಂತ ಹೇಳ್ತಾನ ನಾವು. ನಾಲ್ಕರ ಆಗಿರ್ಬೋದು, ಐದರ ಆಗಿರ್ಬೋದು. ಹೀಗೆ ಅನಿರ್ದಿಷ್ಟವಾಗಿ ಸಂಖ್ಯೆಗಳನ್ನು ಒಳಗೊಂಡಿದ್ರೆ ಅದನ್ನ ಸಂಖ್ಯೋಪಯ ಪದ ಬಹುರ್ವಿಹಿ ಸಮಾಸ ಅಂತ ಹೇಳ್ತಾ ಬರ್ಬೇಕು. ಇದು ಆಪ್ಷನ್ ಸಿ ಆಗತ್ತ, ಬಹುರ್ವಿಹಿ ಸಮಾಸ. ಗಜಾಷ್ಟಕ ಯಾರ ಕೃತಿ ನೋಡ್ರಿಪ್ಪ? ಗಜಾಷ್ಟಕ, ಗಜಾಷ್ಟಕ ವೆರಿ ಗುಡ್ ರೀ. ಗಜಾಷ್ಟಕಕ್ಕೆ ಇನ್ನೊಂದ್ ಹೆಸರು ಏನ್ ಗೊತ್ತಾ? ಶಿವಮಾರ ಮತ ಅಂತ ಕೂಡ ಕರೀತಾರ. ಶಿವಮಾರ ಮತ ಯಾರು ಬರೆದ್ರು? ಸೈಗೊಟ್ಟ ಶಿವಮಾರ ಅಥವಾ ಎರಡನೇ ಶಿವಮಾರ ಅಂತ ಕರಿತಾ ಬರ್ತೀರಿ. ಸೈಗೊಟ್ಟ ಶಿವಮಾರ ಅಥವಾ ಎರಡನೇ ಶಿವಮಾರ ಅಂತ ಕರಿತಾ ಬರ್ತೀರಿ. ಹಾಗಾದ್ರೆ ಗಜಶಾಸ್ತ್ರ ಬರೆದವ್ರು ಯಾರ್ರಿ? ಗಜಶಾಸ್ತ್ರ ಬರೆದಂತ ಗಂಗರಾರ ಸಹಿತ ಈತನು ಕೂಡ ಹಲವು ಕೆರೆಗಳನ್ನ ಕಟ್ಸಿರ್ತಾನ, ದುರ್ವಿನೀತನಂತ್ರೆ. ಹಾಗಾದ್ರೆ ಈ ಗಜಶಾಸ್ತ್ರ ಕೃತಿ ಬರೆದಂತವನು ಯಾರು?
ವೆರಿ ಗುಡ್ ರೀ, ಆತ ಶ್ರೀ ಪುರುಷನಾಗಿರ್ತಾನ. ಶ್ರೀ ಪುರುಷಂದು ಗಜಶಾಸ್ತ್ರ ಗಜಾಷ್ಟಕ ಎರಡನೇ ಶಿವಮಾರಂದಾಗಿರ್ತದ. ಈ ಕೆಳಗಿನ ಯಾರು ಒಂದನೇ ಗುಣವರ್ಮನ ಕುರಿತು ತನ್ನ ಕೃತಿಯಲ್ಲಿ ಗುಣವರ್ಮನ್ ಜಾಣ್ ನೆಲಸಲಿ ಅಂತ ಹೊಗಳ್ಕೊಂಡಿರ್ತಾನ? ಯಾರ್ರಿ ಅವ? ಪಂಪ, ರನ್ನ, ನಯಸೇನ, ಹರಿಹರ. ಉತ್ತರ ನೋಡ್ರಿ. ಜೈನ ಧರ್ಮದ ಶ್ರೇಷ್ಠತೆ ಕುರಿತಾಗಿ ಹೇಳಿದಂತವನು. ಇಲ್ಲಿರುವಂತಹ ಪಂಪ, ರನ್ನ, ನಯಸೇನ ಜೈನ ಕವಿಗಳ, ಶಿವಕವಿ ಮಾತ್ರ ಹರಿಹರ ಆಗಿರ್ತಾನ. ನಯಸೇನ ಅವನ ಕೃತಿ ಯಾವುದು ಅಂದ್ರೆ ಧರ್ಮಾಮೃತ. ಧರ್ಮಾಮೃತ ಕೃತಿ ಜೈನ ಧರ್ಮದ ಶ್ರೇಷ್ಠತೆನ ಸಾರುವಂತ ಅತ್ಯದ್ಭುತ ಕೃತಿ ನಯಸೇನನ ಬರೆದಿರ್ತಾನ. ಈ ಕೃತಿಯನ್ನ ಕನ್ನಡದ ಮೊದಲ ಜೈನ ಪುರಾಣ ಅಂತ ಕರೀತಾರೆ ನೋಡ್ರಿ. ಕನ್ನಡದ ಮೊಟ್ಟ ಮೊದಲ ಜೈನ ಪುರಾಣ ಅಂದ್ರೆ ಧರ್ಮಾಮೃತ. ಹಾಗಾದ್ರೆ ಹೇಳ್ರಿ ಸ್ನೇಹಿತರೆ, ಕನ್ನಡದ ಮೊದಲ ಜೈನ ರಾಮಾಯಣ ಯಾವುದು? ಜೈನ ರಾಮಾಯಣ ಯಾವ್ದು ನೋಡ್ರಿ? ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ. ಯಾರ್ದಿದು ಅಂದ್ರ ಅಭಿನವ ಪಂಪ ಎನ್ನುವಂತ ಬಿರುದಾಂಕಿತ ನಾಗಚಂದ್ರ ಕವಿದು. ಅಭಿನವ ಪಂಪ ಎನ್ನುವಂತ ಬಿರುದಾಂಕಿತ ನಾಗಚಂದ್ರ ಕವಿದಾಗಿರ್ತದ. ಇದು ಕನ್ನಡದ ಮೊದಲ ಜೈನ ರಾಮಾಯಣ. ಕನ್ನಡದ ಎರಡನೇ ಜೈನ ರಾಮಾಯಣ ಅಂತ ಬಂದ್ರ ಕುಮದೇಂದು ಕವಿದು. ಕುಮದೇಂದು ಕವಿ ಬರೆದಿರುವಂತ ಕುಮದೇಂದು ರಾಮಾಯಣ ಆಗಿರ್ತದೆ, ಎರಡನೇ ಜೈನ ರಾಮಾಯಣ. ಈ ಕಡೆಗಿನ ಯಾರು ಪಂಪ ಪೂರ್ವ ಯುಗದ ಕವಿ ಗುಣನಂದಿಯನ್ನ ಬಹುಭಕ್ತಿಯಿಂದ ಭಗವಾನ್ ಗುಣನಂದಿ ಅಂತ ಕರೆದಾರ? ಯಾರ್ದು? ಕೇಶಿರಾಜ, ಭಟ್ಟಾಕಳಂಕ, ಶ್ರೀ ವಿಜಯ ಮತ್ತು ಒಂದನೇ ನಾಗವರ್ಮ. ಯಾರಾಗಿರ್ತಾರೆ? ಭಟ್ಟಾಕಳಂಕನಾಗಿರ್ತಾನೆ. ಭಟ್ಟಾಕಳಂಕಂದು ಕರ್ನಾಟಕ ಶಬ್ದಾನುಶಾಸನ. ಶಬ್ದಾನುಶಾಸನ ಒಂದು ವ್ಯಾಕರಣ ಕೃತಿ ಸಂಸ್ಕೃತದಲ್ಲಿ ಬರೆಯಲ್ಪಟ್ಟದ. ಯಾರ್ದು ಅಂದ್ರೆ ಭಟ್ಟಾಕಳಂಕನ್ ದೇವಂದು ಅಂತ ನಾವು ಹೇಳ್ತಾ ಬರ್ತೀರಿ. ಇದಕ್ಕ ಎರಡನೇ ನಾಗವರ್ಮನ ಕರ್ನಾಟಕ ಭಾಷಾಭೂಷಣ ಅನ್ನೋದು ಆಕರ ಗ್ರಂಥವಾಗಿತ್ತು. ಸರಿ ರೀ, ಇದು ಇವತ್ತಿನ ತರಗತಿ ನೋಡ್ರಪ್ಪ. I hope ನಮ್ಮೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ನಾಳೆಗೆ ಮತ್ತೆ ನಾವು ಭೇಟಿಯಾಗೋಣ, ಓಕೆನಾ? ಸ್ಪರ್ಧಾ ಕನಸು ಆ್ಯಪನ್ನು ಯಾರು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ ಗಮನಿಸ್ಕೊಳ್ರಿ, ಸ್ಪರ್ಧಾ ಕನಸು ಅಂತ ಪ್ಲೇಸ್ಟೋರಿಂದ ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ನಿಮ್ಗೆ ನ್ಯೂ ಬ್ಯಾಚ್ ಕೋರ್ಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಮಂಡೆಯಿಂದ ಹಿಸ್ಟ್ರಿ, ಪಾಲಿಟಿ, MCQs batch ಕೂಡ ಸ್ಟಾರ್ಟ್ ಆಗ್ತದೆ. ಥಿಯರಿ ವಿತ್ MCQs ಬ್ಯಾಚ್ಗಳು ಇದಾವೆ, MCQs ಕೇವಲ ಬ್ಯಾಚ್ ಕೋರ್ಸ್ಗಳು ಇದಾವೆ. ಆಲ್ ಎಕ್ಸಾಮ್ಗೆ ಹೆಲ್ಪ್ಫುಲ್ ಆಗುವಂತೆ ಎಲ್ಲ ತರಗತಿಗಳು ಉಪಯುಕ್ತವಾಗಿದ್ದಾವೆ. ಯಾರು ಇಂಟ್ರೆಸ್ಟ್ ಇದ್ದೀರಿ ಅವರು ಜಾಯ್ನ್ ಆಗ್ಬೋದು. ಸೊ ಡೌಟ್ಸ್ಗಳಿದ್ದಲ್ಲಿ 9845949302 ನಂಬರ್ ಕಾಲ್ ಮಾಡಿ ಮಾಹಿತಿ ಪಡೀರಿ. Thank you ರೀ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. Group C exam Akshata madam updates ಇಲ್ಲ ಮೇಡಮ್ ಇನ್ನೂ ತನಕ ಯಾವುದು, ಹಂಗೇನ್ರ ಬಂದರೆ ಹೇಳ್ತೀನಿ. Thanks madam.